ಏನೋ ಆ, ಕಲ್ಲುಗಳು, ಏನೋ ಗುಡ್ಡೆ ಸಾಕ್ಷಿಗಳು ಇರ್ಲೇಬೇಕು ಇರ್ಲೇಬೇಕು ಅಂತಾರೆ. ನಿಮ್ ಗುಡ್ಡೆ ಸಾಕ್ಷಿ ಏನಿರ್ತೈತಿ ಇಲ್ಲಿ? ನಿಮ್ ಗುಡ್ಡೆ ಸಾಕ್ಷಿ ಏನು?
ಈಗ ಸಿದ್ದರಾಮಯ್ಯ
ಇದೇನಾ?
ಸಾಕ್ಷಿ ಗುಡ್ಡೆ ಸರ್.
ಈಗ
ಹಾ.
ಸ್ಪೀಕರ್ ಒಂದು ಗುಡ್ಡೆ ಸಾಕ್ಷಿ ಬೇಕು ಅಂತ ಕೇಳ್ತಾ ಇದ್ದೀವಿ.
ಹಾ, ಕೇಳ್ತಾ ಇರೋದು ನಿಮ್ ಸಾಕ್ಷಿ ಅಲ್ಲ
ಗುಡ್ಡೆ ಸಾಕ್ಷಿ ಫಸ್ಟ್
ಬರೀ
ನಾವು ಕೇಳೋದು.
ಕ್ಲಾಸ್ ಅಸೆಂಬ್ಲಿ ನೋಡಿ, ಎಲ್ಲ ಬಣ್ಣ ಹೊಡೆಸಿ ಮಾಡಿ ಫಸ್ಟ್ ಕ್ಲಾಸ್ ಇಟ್ಟು ನಮ್ಮ ಇದನ್ನೆಲ್ಲ ಇಟ್ಟು ಡಿಸಿಪ್ಲಿನ್ ತರಿಸಿ.
ನಿಮ್ದೇ ಸಾಕ್ಷಿ ಇದ್ರೆ ಬೇರೆ ಅವ್ರದ್ದು ಇರಬೇಕು ಅಂತ ಅಷ್ಟೇ. ಪಾಪ ಪೇಂಟ್ ಹೊಡೆದಿದ್ದೆ ಲಾಭ.
ಈಗ
Is one of the best
ಈಗ
ಅಲ್ಲಲ್ಲ,
speaker in recent times. ನಾವು ನೋಡ್ದಂಗೆ, ನಾನು ನೋಡಿದ್ದೀನಿ, ಕೃಷ್ಣ ಸಾಹೇಬ್ರು ನೋಡಿದ್ದೀನಿ, is one of the best speaker.
ಫಾರ್ ಓನ್ಲಿ ಪೊಸಿಷನ್. ಊಟ ಕೊಟ್ಟು ಊಟ ಕೊಟ್ಟು
ಈಗ
Conducting the house in a good manner. ಆದ್ರೆ ಒಂದನ್ನ ಒಂದನ್ನ ವಿರೋಧ ಪಕ್ಷದ್ದು ಒಂದು ಕರ್ತವ್ಯ ಇದೆ.
ಕೊಡ್ಬೇಕು ಕೊಡ್ಬೇಕು.
ಅಲ್ಲ, ನಿಮಿಷ ನಿಮಿಷ, ಪ್ಲೀಸ್ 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 ಅಲೋ ಮೈ. ವಿರೋಧ ಪಕ್ಷದ್ದು ಒಂದು ಕರ್ತವ್ಯ ಇದೆ. ಈ ವಿಧಾನಸೌಧ ನಿರ್ಮಾಣ ಮಾಡುವಾಗ ಅದ್ಯಾಕೋ ಸ್ಪೀಕರ್ ತಲೆ ಮೇಲೆ ಮಾತ್ರ ಒಂದು ತಕ್ಕಡಿ ಮಾಡಿದ್ದಾರೆ. ಆ ತಕ್ಕಡಿ ಬಹಳ ಸಮಾನವಾಗಿದೆ. ಆ ತಕ್ಕಡೆ ವಾಲಿಲ್ಲ, ಯಾರು ಕೂಡ ಆ ತಕ್ಕಡೆ ವಾಲಿಸ್ಬಾರ್ದು, ಆ ಸಮವಾಗೇ ಇರ್ಬೇಕು.
ಬೋಪಯ್ಯ ಅವರು ಸ್ಪೀಕರ್ ಇದ್ದ ಸುರೇಶ್ ಕುಮಾರ್ ಅವರ, ಸುರೇಶ್ ಕುಮಾರ್ ಜಿ, ಸುರೇಶ್ ಕುಮಾರ್ ಜಿ,
ನಾವು ಕೇಳ್ತಾ ಇರೋದೇನು, ಒಂದು ಕ್ಲಾರಿಫಿಕೇಶನ್.
ಸುರೇಶ್ ಕುಮಾರ್ ಜಿ, ಸದ ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ನಾವು ವಿರೋಧ ಪಕ್ಷದಾಗಿದ್ದಾಗ ಬೋಪಯ್ಯ ಅವರು ಸ್ಪೀಕರ್ ಇದ್ದಾಗ ತಕ್ಕಡಿ ಎಲ್ಲಿ ಹೋಗಿತ್ತು?
ಕ್ಲಾರಿಫಿಕೇಶನ್ ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಕೊಡಲ್ಲ ಅಂತ ಕೊಡಕ್ಕೆ ಅವ್ರಿಗೆ ಅಲೋ ಮಾಡದೇ ಇದ್ರೆ ನೀವು ಎಷ್ಟು ಹೋಗೋಣ ಉಪಯೋಗ? ಅಲ್ಲೇ ಇತ್ತು,
ಅವಾಗ ಆಯ್ತು,
ಎಲ್ಲಿತ್ತು?
ಅಲ್ಲೇ ಇತ್ತು.
ಎಲ್ಲಿತ್ತು ತಕ್ಕಡಿ?
ಅಲ್ಲೇ ಇತ್ತು,
ಈ ಸ್ಪೀಕರ್
ಅಯ್ಯೋ ಬೇಕಾದಷ್ಟು
ಕರೆಕ್ಟಾಗಿ ಅಲ್ಲೇ ಇತ್ತು, ಅಲ್ಲೇ ಇತ್ತು,
ಈ ತಕ್ಕಡಿ ಬಗ್ಗೆ ಈಗ ಬುಕ್ ಬಿಟ್ಟು
ಆ ತಕ್ಕಡಿ ನೀವು
ಅಲ್ಲೇ ಇತ್ತು,
ತಕ್ಕಡಿ ಬಗ್ಗೆ ಮಾತಾಡೋದು ಆಗ್ತದೆ.
ಅಯ್ಯೋ ಬಿಜೆಪಿ ನಾವು ಲಾ ಮಿನಿಸ್ಟರ್ ಆಗಿದ್ದಾಗ
ಅಲ್ಲೇ ಇತ್ತು.
ಈ ಕಡೆಗೆ ಬಂದ್ಬಿಟ್ಟಿದ್ರು.
ಬಿಜೆಪಿ
ಇಲ್ಲ ಇಲ್ಲ, ಆ- ಅವಾಗೂ ಇಲ್ಲೇ
ಬೋಪಯ್ಯ ಅವರು ಸ್ಪೀಕರ್ ಆಗಿದ್ದಾಗ
ಈಗ ನೀವು ರೂಲ್ಸ್ ಬುಕ್ ನೋಡ್ತೀರಾ,
ಇತ್ತು, ಇಲ್ಲೋಗಿರ್ತತೆ.
ಮೊನ್ನೆ ಹದಿನೆಂಟು ಜನನ್ನ ಸಸ್ಪೆಂಡ್ ಮಾಡಿದ್ರು,
ತಕ್ಕಡಿ ನೋಡ್ತೀರಾ?
ಆ ರೂಲ್ ಬುಕ್
ಅವಾಗ
ನೋಡಿ
ನೋಡ್ತೀನಿ, ರೂಲ್
ತಗಡಿ,
ಮಾತಾಡ್ದ, ತಕ್ಕಡಿ ನೋಡಿ ಮಾತಾಡ್ದ.
ಬುಕ್
ಅವಾಗ ಎಲ್ಲಿತ್ತು ತಗಡಿ?
ಅದೇ ಆಪರೇಷನ್ ಕಮಲ
ಆಗು ಈ ಕಡೆ ಬಂದಿತ್ತು.
ಹದಿನೆಂಟು ಜನನ ಸಸ್ಪೆಂಡ್ ಮಾಡಿದ್ರು, ಅವಾಗ ಎಲ್ಲಿತ್ತು ತಗಡಿ?
ಮಾಡಿದವ್ರು ನೀವು. ಆಪರೇಷನ್ ಕಮಲ ಪ್ರಜಾಪ್ರಭುತ್ವದ ಬಗ್ಗೆ ಹೇಳ್ತೀರಿ.
ತಕ್ಕಡಿ ಎಲ್ಲಿತ್ತು ಹೇಳಿ?
ಆಪರೇಷನ್ ಕಮಲ ಮಾಡುವಾಗ ಎಲ್ಲಿ ಹೋಗಿತ್ತು?
ತಕ್ಕಡಿ ಎಲ್ಲಿತ್ತು?
ಈಗ ಅಶೋಕ್ ಅಶೋಕ್
ಹೋಗಿತ್ತು. ಖರೀದಿ ಮಾಡುವಾಗ ಎಲ್ಲಿ ಹೋಗಿತ್ತು?
ಆಪರೇಷನ್ ಕಮಲ ಮಾಡಿದ್ರೆ
you have every right to ask
ಅಧ್ಯಕ್ಷರೇ, ಚರ್ಚೆಗೆ
ಖರೀದಿ ಮಾಡುವಾಗ
things, no doubt.
ಅವಕಾಶ ಇಲ್ಲ ಅಂತ ನೀವು ರೂಲಿಂಗ್
But ಏನಪ್ಪಾ
ತತ್ವ ಸಿದ್ಧಾಂತ ಎಲ್ಲಿ
ಕೊಟ್ಬಿಟ್ಟಿದ್ದೀರಿ,
ಅಂತಂದ್ರೆ ನಿಮ್ಮ
ಹೋಗಿತ್ತು?
ರೂಲಿಂಗ್ ಕೊಟ್ಟಿದ್ದೀರಿ ಆಲ್ರೆಡಿ, ಮುಗಿದೋಯ್ತು.
ಪಾರ್ಟಿ ಶೆಡ್ಯೂಲ್ ಕ್ಯಾಸ್ಟ್ ಲೀಡರ್ಸ್ ನ ಎಂ ಎಲ್ ಎಗಳನ್ನ ಕೇಳಿ ನೋಡಿ.
ನಮ್ಮ ಬೇರೆ ಚ- ಮುಂದಿನ ಚರ್ಚೆಗೆ ಹೋಗ್ಬೇಕು.
You are taking a wrong case, wrong case. ಅವರೆಲ್ಲ they are so happy. ಎಷ್ಟೋ ಜನ ಹತ್ರ ಮಾತಾಡಿದ್ರು, ಎಷ್ಟು ಖುಷಿಲಿದ್ದಾರೆ. ಆ ನಾನು ಹೇಳ್ತಾ ಇದ್ದೀನಲ್ಲ, ಇಪ್ಪತ್ತೈದು ಒಂದ್ ನಿಮಿಷ, ಇಪ್ಪತ್ತೈದು ಇಪ್ಪತ್ತೈದು ವರ್ಷದಿಂದ ನಾನು
ಇಡೀ ರಾಜ್ಯ
ಚರ್ಚೆ ಬೇಡ,
ಬೇಡ,
ನೋಡ್ದ ಅಲ್ಲಲ್ಲ,
ಸಚ್
ಇಪ್ಪತ್ತೈದು ವರ್ಷದಿಂದ ಆರ್ ಟಿ ಒ ಸಮಸ್ಯೆನ ಇವತ್ತು ಬಗೆಹರಿಸಿದೀವಿ.
ಬೇಡ.
You should also be very happy.
correct Correct.
ಈಗ ನಾನು ಹೇಳ್ ಕೇಳಿ, ಈಗ ಅದ್ರ ಬಗ್ಗೆ ಚರ್ಚೆನೆ ಬೇಡ.
ಬಿಡಿ ಇದನ್ನ ಇಲ್ಲಿಗೆ ಬಿಡಿ. The best decision we have taken, historical decision we have taken, be very
ಒಂದೇ ನಿಮಿಷ,
ಈಗ ಈಗ ಅಲ್ಲಿ ಚರ್ಚೆನೆ
happy.
ನಾನು dk shivakumar ಡಿ ಸನ್ಮಾನ್ಯ dk shivakumar ಏನ್ ಹೇಳಿದ್ದಾರೆ?
ಬೇಡ. ನೋಡಿ, ನೀವು ನೀವು ಏ ಬಸಂತಪ್ಪ, ಯಾಕೆ ಸುಮ್ಮನೆ ಎದ್ದು ನಿಂತಿದ್ದೀರಿ?
ಡಿ ಕೆ ಶಿವಕುಮಾರ್ ಅವರು
ಯಾಕೆ ಏನಾಗ್ತದೆ ನಿಮ್ಗೆ? ಸೀಟ್ ಚೇಂಜ್ ಮಾಡಿ ಸರಿ ಇಲ್ವಾ? ನಿಮ್ ಸೀಟ್ ಚೇಂಜ್ ಮಾಡ್ಬೇಕು ಅಲ್ಲಿಂದ. ಪ್ರತಿಯೊಂದು ಎದ್ದು ನಿಲ್ತಂತ ಹೇಳಿದ್ರೆ
ಅಧ್ಯಕ್ಷರೇ, ನಾವು dk shivakumar ಅವ್ರು ಏನ್ ಮಾತಾಡಿದ್ರು ರೆಕಾರ್ಡ್ ಅಲ್ಲಿ ನೋಡಿ ಬೇಕಾದ್ರೆ.
ಈಗ ಈಗ ನಾನು ಹೇಳ್ದಾಗೆ ಕೇಳಿ, ಅವ್ರು ಹೇಳ್ದಾಗ ಕೇಳಿದ್ರೆ ಆಗ್ತದೆ.
ಅವ್ರೇನ್ ಹೇಳಿದ್ರು? ನಮ್ಮ ಪ ಅಲ್ಲಲ್ಲ, ಇದೆ ಅವ್ರಿಗೇನ ಇಲ್ವಾ?
ನೀವು ನಾನು ಹೇಳ್ದಾಗ ಕೇಳಿ ಈಗ.
ಈಗ ಅವರು ಈ ರಾಜಣ್ಣ ಹೋದ್ಮೇಲೆ ಬಹಳ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ, ಬಹಳ ಫಾಸ್ಟ್ ಇದ್ದಾರೆ, ಅದಕ್ಕೆ ಕೇಳ್ತಾ ಇದ್ದೇನೆ.
ಹೌದು,
ಅದಕ್ಕೆ ಕಳೆ ಬಂದಿದೆ, ಕಳೆ ಬಂದಿದೆ. ನಾನು ಅವ್ರೇನ್ ಹೇಳಿದ್ರು, ನಮ್ಮ ಪಾರ್ಟಿಯ ಎಲ್ಲ ಎಸ್ ಸಿ ಎಸ್ ಟಿಗಳು ಬಹಳ ಖುಷಿಯಾಗಿದ್ದಾರೆ ಅಂತ.
ಆಯ್ತು
ಆಯ್ತು, ಓಕೆ, ಅವ್ರ ಮಾತಿಗೆ ನಾನು ಬರ್ತೀನಿ, ನಾನು ಮಾತಾಡಲ್ಲ, ಕೂತ್ಕೊಂತೀನಿ, ಅವ್ರಿಗೆ ಅವಕಾಶ ಕೊಡಿ, ಮಾತಾಡಪ್ಪ, ಮಾತಾಡ, ಅವರೇ ಮಾತಾಡ್ಲಿ, ಅವರೇ ಕ್ಲಾರಿಫಿಕೇಶನ್, ಅವರೇ ಕ್ಲಾರಿಫಿಕೇಶನ್.
ಆಯ್ತು, ಅಧ್ಯಕ್ಷ ನಾಳೆ ಮಾತಾಡಿ.
ಈಗ ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲ, they are happy, they are happy.
ಅರೆ ನೀವೇ ಅಲ್ಲಿ ನೀವೇ
ಸಮುದಾಯ ದಯಮಾಡಿ ಅಶೋಕಣ್ಣ.